ಮಂಜುನಾಥ ಬಡಾವಣೆಯ ಸಮಗ್ರ ಅಭಿವೃದ್ಧಿ ಮಾಡಲು ಬದ್ಧನಿದ್ದೇನೆಂದು ಶಾಸಕ ಜಿಡಿ ಹರೀಶ್ ಗೌಡ ತಿಳಿಸಿದರು. E five ನ್ಯೂಸ್ಗೆ ಸ್ವಾಗತ. ಹುಣಸೂರು ನಗರದ ಮಂಜುನಾಥ ಬಡಾವಣೆಯಲ್ಲಿ ಪ್ರಕೃತಿ ವಿಕೋಪ ನಿಧಿ ಯೋಜನೆಯಡಿಯಲ್ಲಿ ನಲವತ್ತೊಂದು ಲಕ್ಷ ರೂಪಾಯಿ ವೆಚ್ಚದಡಿ ಚರಂಡಿ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಹಲವಾರು ವರ್ಷದಿಂದ ಪ್ರತಿ ವರ್ಷ ಮಳೆಗಾಲದಲ್ಲಿ ಮನೆಗೆ ಮಳೆ ನೀರು ನುಗ್ಗಿ ಇಲ್ಲಿನ ನಿವಾಸಿಗಳು ಸಂಕಷ್ಟಕ್ಕೆ ಸಿಲುಕ್ತಿದ್ರು. ಇದೀಗ ಪರಿಹಾರ ದೊರೆತಂತಾಗಿದೆ. ಹಂತ ಹಂತವಾಗಿ ಯುಜಿಡಿ, ಚರಂಡಿ, ರಸ್ತೆಗಳನ್ನು ನಿರ್ಮಿಸಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ನಗರಸಭಾ ಉಪಾಧ್ಯಕ್ಷೆ ಆಶಾ ಕೃಷ್ಣ ನಾಯಕ್, ನಗರಸಭಾ ಸದಸ್ಯರಾದ ಶ್ವೇತಾ ಮಂಜುನಾಥ್, ದೇವರಾಜು, ಕೃಷ್ಣರಾಜಗುಪ್ತ, ಸತೀಶ್ ಕುಮಾರ್, ಶರವಣ, ಎಪಿಎಂಸಿ ಮಾಜಿ ಅಧ್ಯಕ್ಷ ಕಿರಂಗೂರು ಬಸವರಾಜು, ನಾಗರಾಜು, ಪೌರಾಯುಕ್ತೆ ಮಾನಸ, ಎಂಜಿನಿಯರ್ಗಳಾದ ಶರ್ಮಿಳಾ, ಸೌಮ್ಯ, ಲೋಕೇಶ್, ಶಿವಕುಮಾರ್, ಮುಖಂಡರಾದ ಕುಮಾರ್ ಅರಸೇಗೌಡ, ಆಸ್ಪತ್ರೆ ಮಹದೇವ್, ನಾರಾಯಣ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಯಾರು ಕೊಟ್ಟವ್ರಿದ್ನ? ಆಯ್ತಾಯ್ತು, ಹೇಳ್ತೀನಿ ಆಯ್ತು. ಈಗ ಇಷ್ಟು ಸಮಸ್ಯೆ, ಹಾ ಎಪ್ಪತ್ತು ಕೋಟಿದು ಇಷ್ಟು ಸಮಸ್ಯೆ ನಿಮಗೆ ಬೇಗ ಬಗೆಹರಿಸ್ಕೊಡ್ತೀವಿ, ತಲೆ ಕೆಡ್ಸ್ಕೊಬೇಡಿ. ಯು ಜಿ ಡಿ ಸಮಸ್ಯೆ ಇಮಿಡಿಯೇಟ್, ರಸ್ತೆ ಇನ್ನೊಂದು ಮೂರ್ನಾಲ್ಕು ರಸ್ತೆ ಏನೇನು ಮಿಕ್ಕೊಂಡಿದ್ದಾವೆ ಅದನ್ನು ಮುಂದೊಂದು ದಿನಗಳಲ್ಲಿ ಸೇರ್. ನಾನು ಇದುವರೆಗೆ ಬಂದು ಏನೇನು ನೋಡ್ಕೊಂಡು ಹೋಗಿದ್ದೀನಿ ಸಮಸ್ಯೆಗಳು, ಅದನ್ನ ಈಗ ಅಲ್ಲಿ ನಮ್ಮ ಬಸವರಾಜ್ ಅವ್ರ ಮನೆ ಮುಂದೆ, ಈ ಸೀರಣ್ಣ ಮನೆ ಮುಂದೆ ಯು ಜಿ ಡಿ ಮಾಡಿಸಿ ಅಂತ ಅದು ಟೆಂಡರ್ ಕರ್ಸಿದೀವಿ ಈಗ. ಹಾ,
ಅಣ್ಣ, ಯು ಜಿ ಡಿ ಹೋಗ್ಬಿಟ್ಟಿದೆ ನಮ್ಮ ದೀದಿ ಮೂಲೆ ಇದೆ.
ಏ ನಿಮ್ಮ ಮನೇಲಿ ಕ್ಯಾನ್ಸಲ್ ಮಾಡಿಸ್ಬೇಕು, ಎಲ್ಲ ಗಲಾಟೆ ಮಾಡ್ತಾರೆ ಈಗ. ಎಲ್ಲ ಕ್ಯಾನ್ಸಲ್, ಎಲ್ಲ ಗಲಾಟೆ ಮಾಡ್ತಾರೆ ಈಗ. ಕೌನ್ಸಿಲ್ಗಳು ನಮ್ಮ ಮಾಡಿ ಹಾಕೊಡಿ ಅಂತ ಗಲಾಟೆ ಮಾಡ್ತಾರೆ ಈಗ.
ಸುಬ್ಬು.